ಎಲ್ಲರಿಗೂ ನಮಸ್ಕಾರಗಳು ಮಗ. ಬಿಗ್ ಬಾಸ್ ಸೀಸನ್ 11 ವಿನ್ನರ್ ವೋಟಿಂಗ್ ರಿಸಲ್ಟ್ ಅನ್ನ ನೋಡೋಣ ಬನ್ನಿ. ಇನ್ನು ನಿಮ್ಗೆಲ್ಲ ಗೊತ್ತಿರ್ಬೋದು, ಬೆಳಗ್ಗೆ ಒಂದು ವಿಡಿಯೋ ಆದ್ರೆ ಮಾಡಿದ್ದೆ. ಎಸ್ಪೆಷಲಿ ಅದು ಮಂಗಳವಾರದ ವೋಟಿಂಗ್ ರಿಸಲ್ಟ್ ಅಂತ ಹೇಳ್ಬೋದು. ಇವತ್ತು ಅಂದ್ರೆ ಈಗ ಸದ್ಯದ ಮಟ್ಟಿಗೆ ಏನಪ್ಪಾ ಅಂತಂದ್ರೆ, ಬುಧವಾರ, ಮಂಗಳವಾರ ಮತ್ತು ಸೋಮವಾರ ನೈಟ್ 3 ದಿನದಿಂದ ಕೂಡಿ ಎಷ್ಟು ವೋಟ್ಸ್ ಬಂದಿವೆ ಮತ್ತು ಓವರ್ ಆಲ್ ಆಗಿ ಬಂದಿರೋ ವೋಟ್ಸ್ ಎಷ್ಟು, ಯಾರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಒಂದೇನಪ್ಪ ಅಂತಂದ್ರೆ, ಶನಿವಾರ 11 ಗಂಟೆ ಗಂಟನೂ ಕೂಡ ವೋಟಿಂಗ್ಸ್ ಆದ್ರೆ ಓಪನ್ ಆಗಿರುತ್ತೆ. ಆ ಕಾರಣದಿಂದಾಗಿ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಿದ್ದಾರೆ ಅವರಿಗೆ ಹೋಗಿ ನೀವು ವೋಟ್ಸ್ ಆದ್ರೆ ಹಾಕ್ರಿ. ಎಸ್ಪೆಷಲಿ ಒಂದು ಮೊಬೈಲ್ ಅಲ್ಲಿ ಬಂದ್ಬಿಟ್ಟು 99 ವೋಟ್ಸ್ ಆದ್ರೆ ಹಾಕ್ಬೋದು. ಆ ಕಾರಣದಿಂದಾಗಿ ನೀವು ಒಂದು 10 ಮೊಬೈಲ್ಸ್ ಇಂದ ವೋಟ್ಸ್ ಹಾಕಿದ್ರೆ ಒಬ್ಬ ಸ್ಪರ್ಧೆಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಬಂದ್ಬಿಟ್ಟು ವೋಟಿಂಗ್ ಮೇಲೆ ಕನ್ಸಿಡರ್ ಆಗಿರುವ ಕಾರಣದಿಂದಾಗಿ ನಿಮ್ಮ ಫೇವರೇಟ್ ಸ್ಪರ್ಧಿ ನಿಮ್ಗೆ ಯಾರು ಗೆಲ್ಬೇಕು ಬಿಗ್ ಬಾಸ್ ಈ ಬಾರಿಯ ಬಿಗ್ ಬಾಸ್ ಅಂತ. ಆ ಕಾರಣದಿಂದಾಗಿ ಇನ್ನು ಯಾರ್ಯಾರು ವೋಟ್ ಮಾಡಿಲ್ಲ, ಬಿಗ್ ಬಾಸ್ ಅಂದ್ರೆ ಜಿಯೋ ಸಿನಿಮಾದಲ್ಲಿ ಹೋಗಿ 99 ವೋಟ್ ಆದ್ರೆ ಮಾಡಿ. ಇನ್ನು ಸ್ಟ್ರೈಟ್ ಆಗಿ ಈ ವೋಟಿಂಗ್ ರಿಸಲ್ಟ್ ಕಡೆಗೆ ಬರೋದಾದ್ರೆ, ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಮತ್ತು ಯಾರಾಗ್ಬೇಕು ನಿಮ್ಮ ಪ್ರಕಾರ ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಬಂದ್ಬಿಟ್ಟು ಹನುಮಂತ್ ಅವರು ವಿನ್ ಆಗ್ಬೇಕು. ಮತ್ತು ಆಲ್ಮೋಸ್ಟ್ ಆಲ್ ಆಗಿ ನೋಡೋದಾದ್ರೆ ವೋಟಿಂಗ್ಸ್ ಪ್ರಕಾರ ಏನಾದರೂ ಹೋಯ್ತು ಅಂತಂದ್ರೆ ಪಕ್ಕ ಬಿಗ್ ಬಾಸ್ನ ಈ ಬಾರಿ ವಿನ್ನರ್ ಬಂದ್ಬಿಟ್ಟು ಹನುಮಂತನ ಹೇಳ್ಬೋದು. ಯಾಕಂತಂದ್ರೆ ಆ ತರ ಸಪೋರ್ಟ್ ಆದ್ರೆ ಕೊಡ್ತಾ ಇದಾರೆ ಮತ್ತು ಆ ತರ ವೋಟ್ಸ್ ಆದ್ರೆ ಬಂದಿವೆ. ಇನ್ನು ಎರಡೇ ದಿನದಲ್ಲಿ ಹನುಮಂತ್ ಅವರಿಗೆ ವೋಟ್ಸ್ ಬಂದಿರೋದು ಕೂಡ ಕೇಳಿದ್ರೆ ಶಾಕ್ ಆಗ್ತೀರ, ಆ ತರ ವೋಟ್ಸ್ ಆದ್ರೆ ಬಂದಿವೆ. ಇನ್ನು ವೋಟಿಂಗ್ ಕಡೆಗೆ ಬರೋದಾದ್ರೆ ಟೋಟಲ್ ಓವರ್ ಆಲ್ ಆಗಿ ಬಂದ್ಬಿಟ್ಟು ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, ಅಂದ್ರೆ ಇವತ್ತು ನಿನ್ನೆ ಬುಧವಾರ ಮತ್ತು ಮಂಗಳವಾರ, ಬುಧವಾರ ಮತ್ತು ಸೋಮವಾರ ನೈಟ್ ಈ 3 ದಿನದ್ದು ಕನ್ಸಿಡರ್ ಮಾಡಿ ಒಂದು ಸರ್ವೆಯಲ್ಲಿ ವೋಟಿಂಗ್ ರಿಸಲ್ಟ್ ಆದ್ರೆ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ರಿಸಲ್ಟ್ ಅಂದ್ರೆ ವೋಟಿಂಗ್ ರಿಸಲ್ಟ್ ಅಲ್ಲಿ ಬಂದ್ಬಿಟ್ಟು ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ ಬರೋಬ್ಬರಿ 2 ಲಕ್ಷದ ಅಲ್ಲ 2,70,60,000 ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತ ಹೇಳ್ಬೋದು. ಹಾಗಾದ್ರೆ ಹನುಮಂತ್ ಅವರ ವೋಟ್ಸ್ ಕೇಳಿದ್ರು ಕೂಡ ಶಾಕ್ ಆಗ್ತಾರೆ, ಆ ತರ ವೋಟ್ಸ್ ಆದ್ರೆ ಬಂದಿವೆ ಹನುಮಂತ್ ಅವರಿಗೆ. ಇನ್ನು ವೋಟಿಂಗ್ ರಿಸಲ್ಟ್ ಕಡೆಗೆ ಹೋಗೋದಾದ್ರೆ ಲಾಸ್ಟ್ ಬಾಟಮ್ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು 6ನೇ ಸ್ಥಾನದಲ್ಲಿ ಬಂದ್ಬಿಟ್ಟು ರಜತ್ ಕಿಶನ್ ಅವರಾದ್ರೆ ಇದಾರೆ ಅಂತ ಹೇಳ್ಬೋದು. ನಿಮ್ಗೆಲ್ಲ ಗೊತ್ತಿರ್ಬೋದು, ಮಂಗಳವಾರ ಮತ್ತು ಸೋಮವಾರ ನೈಟ್ ಇವತ್ತು ಬೆಳಗ್ಗೆಯಿಂದನೂ ಲಾಸ್ಟ್ ಬಾಟಮ್ ಅಲ್ಲೇ ಇದಾರೆ ಅಂತ ಹೇಳ್ಬೋದು ಇವರು ರಜತ್ ಕಿಶನ್ ಅವರು. ಇನ್ನು ಇವರಿಗೆ ವೋಟ್ ಎಷ್ಟು ಬಂದಿವೆ ಅಂತ ನೋಡೋದಾದ್ರೆ 16 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ರಜತ್ ಅವರಿಗೆ. ಇವರಿಗೆ ಅಷ್ಟೊಂದು ಫ್ಯಾನ್ ಬೇಸ್ ಕೂಡ ಇಲ್ಲ ಮತ್ತು ಫ್ಯಾನ್ ಬೇಸ್ ಇಲ್ಲ ಅಂತ ಹೇಳ್ಬೋದು. ಇವ್ರ ಕ್ಯಾರೆಕ್ಟರ್ ಕೂಡ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ ಮತ್ತು ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ. ಆ ಕಾರಣದಿಂದಾಗಿ ವೋಟ್ಸ್ ಕೂಡ ಕಡಿಮೆ ಬಂದಿವೆ ಅಂತ ಹೇಳ್ಬೋದು. ಇನ್ನು 5ನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಭವ್ಯ ಗೌಡ ಅವರಾದ್ರೆ ಇದಾರೆ ಅಂತ ಹೇಳ್ಬೋದು. ವೋಟಿಂಗ್ ರಿಸಲ್ಟ್ ಅಲ್ಲಿ ಭವ್ಯ ಗೌಡ ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ ಭವ್ಯ ಗೌಡ ಅವರಿಗೆ ಬಂದ್ಬಿಟ್ಟು 27,55,000 ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತ ಹೇಳ್ಬೋದು. ಇವರು ಸೀರಿಯಲ್ ಎಲ್ಲ ಮಾಡಿದ್ದಾರೆ, ಆ ಕಾರಣದಿಂದಾಗಿ ಇವರಿಗೆ ಫ್ಯಾನ್ ಬೇಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಯಾರಿದ್ದಾರೆ ಅಂತಂದ್ರೆ ಅದು ಉಗ್ರ ಮಂಜು ಅವರಾದ್ರೆ ಇದ್ದಾರೆ. ಉಗ್ರ ಮಂಜು ಅವರಿಗೆ ಎಷ್ಟು ವೋಟ್ಸ್ ಬಂದಿವೆ ಅಂತ ನೋಡೋದಾದ್ರೆ, ಉಗ್ರ ಮಂಜು ಅವರಿಗೆ ಬರೋಬ್ಬರಿ ಬಂದ್ಬಿಟ್ಟು 30 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ. ಆ ಕಾರಣದಿಂದಾಗಿ ಉಗ್ರ ಮಂಜು ಅವರು ಸ್ವಲ್ಪ ಪೀಕಲ್ಲಿ ಆದ್ರೆ ಹೋಗ್ತಾ ಇದ್ದಾರೆ. ಇನ್ನೂ ಉಗ್ರ ಮಂಜು ಅವರಿಗೆ 30 ಲಕ್ಷ ಅಂತಂದ್ರು ಸ್ವಲ್ಪ ಕಡಿಮೆನ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಥರ ಪರ್ಫಾರ್ಮ್ ಆದ್ರೆ ಮಾಡಿದ್ದಾರೆ. ಮತ್ತು ಈ ಬಾರಿಯ ಬಿಗ್ ಬಾಸ್ನಲ್ಲಿ ಸ್ವಲ್ಪ ಗೌತಮಿ ಮತ್ತು ಇವ್ರ ಫ್ರೆಂಡ್ಶಿಪ್ ಎಲ್ಲೋ ಇವ್ರಿಗೆ ಸ್ವಲ್ಪ ಡೌನ್ ಆಯ್ತು ಅಂತ ಅನ್ಸುತ್ತೆ ಅಂತ ಹೇಳ್ಬೋದು ಇವ್ರ ಕ್ಯಾರೆಕ್ಟರ್ಗೆ. ಆ ಕಾರಣದಿಂದಾಗಿ ಇವ್ರೇನಾದ್ರೂ ತಮ್ಮ ಗೇಮ್ ಪ್ಲೇನ ತಾವೇ ಕೊಟ್ಕೊಂತ ಬಂದಿದ್ರು ಅಂತಂದ್ರೆ ಪಕ್ಕ ಟಾಪಲ್ಲಿ ಅಂತೂ ಪಕ್ಕ ಇರ್ತಿದ್ರು ಉಗ್ರ ಮಂಜು ಅವರು. ಇನ್ನು ಮೂರನೇ ಸ್ಥಾನ ಮತ್ತು ಎರಡನೇ ಸ್ಥಾನ ಅಂತೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಆದ್ರೆ ಬಿದ್ದಿದೆ ಅಂತ ಹೇಳ್ಬೋದು. ಅದು ಯಾರಪ್ಪ ಅಂತಂದ್ರೆ ಮೋಕ್ಷಿತಾ ತ್ರಿವಿಕ್ರಮ್. ಇನ್ನು ಮೂರನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಮೋಕ್ಷಿತ್ ಅವರಾದ್ರೆ ಇದ್ದಾರೆ. ಮೋಕ್ಷಿತ್ ಅವರಿಗೆ ಬಂದಿರೋದು 57,70,000 ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಮೋಕ್ಷಿತ್ ಅವರಿಗೆ. 57 ಲಕ್ಷ ಅಂತಂದ್ರೆ ಸಾಮಾನ್ಯ ಅಲ್ಲ ಅಂತ ಹೇಳ್ಬೋದು. ಇನ್ನು ಇದು ಕೇವಲ 2 ದಿನದಲ್ಲಿ ಮಾತ್ರ ಬಂದಿರೋ ವೋಟ್ಸ್. ಇನ್ನು 2-3 ದಿನ ವೋಟ್ಸ್ ಆದ್ರೆ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿರುತ್ತೆ. ಆ ಕಾರಣದಿಂದಾಗಿ ಎಷ್ಟು ವೋಟ್ಸ್ ಬೇಕಾದರೂ ಹಾಕ್ಬೋದು. ನಿಮ್ಗೆ ಯಾರು ಫೇವ್ರೇಟ್ ಇದ್ದಾರೆ ಅವರಿಗೆ ಹೋಗಿ ಹಾಕಿ. ಇನ್ನು ಎರಡನೇ ಸ್ಥಾನದಲ್ಲಿ ಅಂತಂದಲ್ಲ, ಅದೇ ಎರಡನೇ ಸ್ಥಾನದಲ್ಲಿ ಬಂದ್ಬಿಟ್ಟು ತ್ರಿವಿಕ್ರಮ್ ಅವರಾದ್ರೆ ಇದ್ದಾರೆ. ಇವರಿಗೆ ಬಂದ್ಬಿಟ್ಟು 62 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ ಅಂತಾನೆ ಹೇಳ್ಬೋದು. ತ್ರಿವಿಕ್ರಮ್ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಕೂಡ ಇದೆ ಮತ್ತು ಇವ್ರಿಗೂ ಸಿಕ್ಕಾಪಟ್ಟೆ ಸಪೋರ್ಟ್ ಆದ್ರೆ ಮಾಡ್ತಾ ಇದ್ದಾರೆ. ಮೋಕ್ಷಿತ ಮತ್ತು ಇವರಿಗೆ ಸ್ವಲ್ಪ ಕಾಂಪಿಟೇಷನ್ ಬಿದ್ದ ತರ ಆದ್ರೆ ಕಾಣ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಮೊದಲನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಯಾರಿದ್ದಾರೆ ಅಂತಂದ್ರೆ ಅದು ಹನುಮಂತ್ ಅವರಾದ್ರೆ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಮೊದಲನೇ ಸ್ಥಾನದಲ್ಲಿ ಹನುಮಂತ್ ಅವರಿಗೆ ಬರೋಬ್ಬರಿ 80 ಲಕ್ಷ ಪ್ಲಸ್ ವೋಟ್ಸ್ ಆದ್ರೆ ಬಂದಿವೆ. ಇದು ಕೇವಲ 2 ದಿನದ ವೋಟಿಂಗ್ ರಿಸಲ್ಟ್ ಮತ್ತು ಇನ್ನು 2-3 ದಿನ ವೋಟ್ಸ್ ಕೂಡ ಓಪನ್ ಆಗಿರುತ್ತೆ. ಆ ಕಾರಣದಿಂದಾಗಿ ವೋಟಿಂಗ್ನಲ್ಲೂ ಚೇಂಜ್ ಆದರೂ ಅಚ್ಚರಿ ಇಲ್ಲ. ಇನ್ನು ನಿಮ್ಮ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು ಮತ್ತು ಯಾರಾಗ್ಬೇಕಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.